ಓವರ್ಟೇಕ್ ಮಾಡುವ ವಿಚಾರದಲ್ಲಿ ಚಾಲಕರ ನಡುವೆ ಕಿತ್ತಾಟ. ksrtc ಚಾಲಕನಿಗೂ ಕಾರಿನ ಚಾಲಕನಿಗೂ ಗಲಾಟೆಯಾಗಿದೆ. ಮುಸ್ಲಿಂ ಯುವಕರಿಂದ ಬಸ್ ಚಾಲಕ ಕಂಡಕ್ಟರ್ ಮೇಲೆ ಹಲ್ಲೆ ನಡೆದಿದೆ. ಚಿಕ್ಕಬಳ್ಳಾಪುರದ ಗೌರಿಬಿದನೂರು ತಾಲೂಕಿನ ಬಿಸಿಲಹಳ್ಳಿ ಬಳಿ ನಡೆದಿರುವಂತಹ ಘಟನೆ. ಅಶ್ವತ್ಥ ರೆಡ್ಡಿ, ಮಂಜುನಾಥ್, ನಾಗೇಶ್ ಹಲ್ಲೆಗೆ ಒಳಗಾದಂತಹ ವ್ಯಕ್ತಿಗಳು. ಸ್ಥಳಕ್ಕೆ ಮಂಚೇನಹಳ್ಳಿ ಪಿಎಸ್ಐ ಭಾಸ್ಕರ್ ಮತ್ತು ಸಿಬ್ಬಂದಿ ಭೇಟಿ ಕೊಟ್ಟಿದ್ದಾರೆ. ಆರೋಪಿಗಳನ್ನ ಬಂಧಿಸಿ ಠಾಣೆಗೆ ಕರೆದೊಯ್ದಿದ್ದಾರೆ ಪೊಲೀಸರು. ಓವರ್ಟೇಕ್ ಮಾಡುವ ವಿಚಾರದಲ್ಲಿ ಚಾಲಕರ ನಡುವೆ ಕಿತ್ತಾಟ ನಡೆದಿರುವಂತಹ ಘಟನೆ, ಅದು ಗಲಾಟೆ ಆಗಿದೆ. ರಕ್ತ ಬರುವ ಹಾಗೆ ಹೊಡೆದಿರುವಂತಹ ಘಟನೆ. ಬಸ್ ಚಾಲಕ ಹಾಗೂ ನಿರ್ವಾಹಕನಿಗೆ ಮುಸ್ಲಿಂ ಯುವಕರು ಹೊಡೆದಾಟ ಮಾಡಿದ್ದಾರೆ, ಹೊಡೆದಿದ್ದಾರೆ. ಪಾಪ ಎಷ್ಟು ಮಟ್ಟಿಗೆ ಹೊಡೆದಿದ್ದಾರೆ ಅಂತ ಹೇಳಿ ನೋಡ್ತಾ ಹೋದ್ರೆ ಆ ಬ್ಲಡ್ ಬರ್ತಾ ಇದೆ, ರಕ್ತ ಬರ್ತಾ ಇದೆ, ರಕ್ತ ಬರುವಷ್ಟು ಹೊಡೆದಿದ್ದಾರೆ. ಒಬ್ಬರಿಗೆ ಸರಿ ಏಟಾಗಿದೆ, ಬಹುಶಃ ಅವರ ಕುತ್ತಿಗೆ ದೇಹದಲ್ಲ ರಕ್ತ ಬರ್ತಾ ಇದೆ. ಇನ್ನೊಬ್ರು ನೋಡ್ತಾ ಇದ್ರೆ ಹಣೆ ಭಾಗದಲ್ಲೆಲ್ಲ ಹೊಡ ಹೊಡೆದಿದ್ದಾರೆ. ಚಾಲಕರ ನಡುವೆ ಕಿತ್ತಾಟ ನಡೆದಿರೋದು ಇದು. ಯುವಕರಿಂದ ಬಸ್ ಚಾಲಕ ಹಾಗೆ ಕಂಡಕ್ಟರ್ ಮೇಲೆ ಹಲ್ಲೆ ಅಂತೆ. ಯುವಕರು, ಮುಸ್ಲಿಂ ಯುವಕರಂತೆ ಅವರು, ಮುಸ್ಲಿಂ ಯುವಕರು ಈ ರೀತಿಯಾಗಿ ಹೊಡೆದಾಟ ಮಾಡಿರೋದು. ಅಶ್ವಥ್ ರೆಡ್ಡಿ, ಮಂಜುನಾಥ್, ನಾಗೇಶ್ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಹೇಳಿ ಕೇಳಿ ಮುಸ್ಲಿಂ ಯುವಕರು ಇವರು ಹೊಡೆದಾಟವನ್ನ ಮಾಡಿರೋದು. ಹೇಳಿ ಕೇಳಿ ಆ ಚಾಲಕರ ನಡುವೆ ಓಡ ಅಂದ್ರೆ ಈ ಒಂದು ಯಾರು ಮುಂದೆ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಆ ಒಂದು ಓಲ್ಡ್ ಓವರ್ಟೇಕ್ ಮಾಡುವಂತ ಸಂದರ್ಭದಲ್ಲಿ ಆದಂತ ಘಟನೆ ಇದು. ಚಾಲಕರು ಸೇರಿ, ಅಂದ್ರೆ ಮುಸ್ಲಿಂ ಯುವಕರವರು ಕಾರ್ನಲ್ಲಿದ್ದವರು, ಅವರು ಬಸ್ ಕಂಡಕ್ಟರ್ ಡ್ರೈವರ್ಗೆ ಹೊಡೆದಿದ್ದಾರೆ.